ಎಲ್ಲರಿಗೂ ನಮಸ್ಕಾರ, ನವ್ಯ ಕಿಚನ್ಗೆ ಸ್ವಾಗತ. ಎಲ್ಲರೂ ಹೆಂಗದೀರಿ, ಆರಾಮದೀರಂತ ಅನ್ಕೋತೀನಿ. ಇವತ್ತು ನಾನು ಎಳ್ನೀರನ್ನು ಹಂಗೆ ಕುಡಿಯೋ ಬದಲಿ ಈ ಥರ ಒಂಥರ ಡಿಫ್ರೆಂಟಾಗಿ ಮಾಡ್ಕೊಂಡು ಕುಡಿದ್ರೆ ಭಾರಿ ಮಸ್ತ್ ಅನ್ನಿಸ್ತೈತಿ ಮತ್ತು ಟೇಸ್ಟೂ ಭಾರಿ ಚಲೋ ಇರ್ತೈತಿ. ಬರ್ರಿ ಹಂಗಂದ್ರೆ ಇದನ್ನು ಯಾವ ರೀತಿ ಮಾಡೋದಂಥೇಳಿ ನೋಡೋಣಂತ. ನಾನಿಲ್ಲೇ ಒಂದು ಎಳ್ನೀರನ್ನು ತೊಗೊಂಡೇನಿ. ಇದನ್ನು ಗ್ಲಾಸಿಗೆ ಹಾಕೋತೀನಿ ಫಸ್ಟ್. ಬಿಸಿಲಿನ ದಿನಕ್ಕೆ ಈ ಥರ ದೇಹಕ್ಕೆ ತಂಪಾಗುವಂಥ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಭಾಳ ಚಲೋ ಅನ್ನಿಸ್ತೈತಿ. ಇದಕ್ಕೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ನೆನೆಸಿಟ್ಕೊಂಡಿದ್ದು ಸಬ್ಜಿ ಕಾಳನ್ನ ಹಾಕ್ಕೊಳಕತ್ತೀನಿ. ಮತ್ತು ಇದಕ್ಕೆ ಕಾಮ್ ಕಸ್ತೂರಿ ಬೀಜನೂ ಅಂತಾರೆ. ಆಮೇಲೆ ಒಂದು ಅರ್ಧ ನಿಂಬೆಹಣ್ಣಿನ ರಸನ ಹಾಕ್ಕೊಂಡೇನಿ. ಎಳ್ನೀರು ಒಳಗೆ ಗಂಜಿ ಇರ್ತೈತಲ್ಲ, ಅದನ್ನು ನಾನು ಇದಕ್ಕೆ ಹಾಕ್ಕೊಳಕತ್ತೀನಿ. ಟೇಸ್ಟ್ ಭಾರಿ ಮಸ್ತ್ ಅನ್ನಿಸ್ತೈತಿ ಇದು. ಅದನ್ನು ಹಾಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋತೀನಿ. ಬೇರೆ ಏನೂ ಬ್ಯಾಡ ಇದಕ್ಕೆ, ಇಷ್ಟ ಸಾಕು. ಭಾಳ ಮಸ್ತ್ ಆಕ್ಕೈತಿ ಇದು ಜ್ಯೂಸ್. ದೇಹಕ್ಕಂತೂ ಇದು ಭಾರಿ ತಂಪು. ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ. ಹಂಗೆ ನಾನು ಹೊಸ ಹೊಸ ವೀಡಿಯೋನ ಅಪ್ಲೋಡ್ ಮಾಡ್ತಿರ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.